ನಮಸ್ಕಾರ ಕರ್ನಾಟಕ. ಇವತ್ತಿನ ದಿವಸ ದೊಡ್ಡವರ ಕೃಪಾ ಪೋಷಿತ ನಾಟ್ಯ ಸಂಘದ ಕಡೆಗೆ ಹೋಗೋಣ ಅನಿಸಿದೆ. ಇದೆ ಅಂತದಪ್ಪ ದೊಡ್ಡವರ ಕೃಪಾಪೋಷಿತ ನಾಟ್ಯ ಸಂಘ. ಬಹಳ ವಿಚಿತ್ರವಾದರೂ ಇದು ಕಟು ಸತ್ಯವಾಗಿರುತ್ತದೆ. ಮೊನ್ನೆ ಏನಾಯಿತು, ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ, ಅಂದರೆ ದಿನಾಂಕ 22/9/2024ರಂದು ಸಾಯಂಕಾಲ 7 ಗಂಟೆ ಸುಮಾರಿಗೆ ಕಿಣ್ಣಿ ಸುಲ್ತಾನ್ ತಡ್ಕಲ್ ರೋಡಲ್ಲಿ ಪೊಲೀಸರಿಗೆ ಸಿಕ್ಕಾಕೊಂಡಂತೆ. ಏನದು? ಸುಮಾರು 62 ಪಾಕೆಟ್ ಅಕ್ಕಿ, 3 ಪಾಕೆಟ್ ಜೋಳ. ಇದನ್ನು ಹಿಡಿದಿರ್ತಕ್ಕಂಥ ಆ ಪೊಲೀಸರು ಆಳಂದ್ ಪೊಲೀಸ್ ಠಾಣೆಗೆ ತಗೊಂಡು ಹೋಗಿ ನಿಲ್ಲಿಸ್ತಾರೆ. ದುರಂತ ಎಂದರೆ ಇದನ್ನು ಯಾರು ಮಾಡಬೇಕು ಕೆಲಸ ಅಂದರೆ ಆಹಾರ ಇಲಾಖೆಗೆ ಸಂಬಂಧಿಸಿದ ಆಹಾರ ಧಾನ್ಯ ಆಗಿದ್ದರೆ ಆಹಾರ ಇಲಾಖೆಯ ಅಧಿಕಾರಿಗಳೇ ಅದರದ್ದು ಆಗುಹೋಗುಗಳನ್ನು ನೋಡಬೇಕು. ಕಳ್ಳತನ ಆಗ್ತದೆಯೋ, ಯಾರೋ ತೊಗೊಂಡು ಹೋಗ್ತಾ ಇದ್ದಾರೋ, ದಾನ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಅದನ್ನು ನೋಡುವವರು ಯಾರು? ಆಹಾರ ಇಲಾಖೆ, ಆಹಾರ ನಿರೀಕ್ಷಕರು, ಆಹಾರ ತಹಶೀಲ್ದಾರರು, ಆಹಾರ ಉಪನಿರ್ದೇಶಕರು, ಆಹಾರದ ಕಮಿಷನರ್. ಹಾಗಾದರೆ ಇದು ಪೊಲೀಸರು ತಂದ್ರೆ ಇದನ್ನು, ಬಟ್ ಆಹಾರ ಇಲಾಖೆಯವರು ಯಾರೂ ತರಲಿಲ್ಲ. ತಂದ ಮೇಲೆ ಇದು ಯಾರ್ದಕ್ಕಿ, ಇದು ಯಾರ ಜೋಳ, ಇದು ಯಾರ ಹಾಲಿನ ಪಾಕೆಟ್ ಆ ಪೊಲೀಸರಿಗೆ ತಿಳಿಯೋದಿಲ್ವಂತೆ. ಅವರು ಸಂಬಂಧಿಸಿದ ಆಹಾರ ಇಲಾಖೆಯವರಿಗೆ ಫೋನ್ ಹಾಯಿಸಿ, ಇಂಥದ್ದು ನಮ್ಮ ಹತ್ರ ಸಿಕ್ಕಾಕೊಂಡಿದೆ, ನಮ್ಮ ಪೊಲೀಸ್ ಸ್ಟೇಷನ್ ಇಲ್ಲೇ ಇದೆ, ಇದು ಯಾರ್ದು ಆಹಾರ ಧಾನ್ಯ ಬಂದು ಗುರುತಿಸಿ ಒಂದು ಅರ್ಜಿ ಕೊಡಿ ಅಂತಕ್ಕಂಥ ಮನವಿಯನ್ನು ಮಾಡ್ತಾರೆ. ಆ ಪ್ರಕಾರ ದಿನಾಂಕ 23/9/2024ರಂದು ಆಹಾರ ನಿರೀಕ್ಷಕರಾಗಿರ್ತಕ್ಕಂಥ ಆಳಂದದ ಮುಜಾಹಿದ್ ಸಾಹೇಬರು ಬಂದು ಒಂದು ಅರ್ಜಿ ಕೊಡ್ತಾರೆ. ಇದು ಕರ್ನಾಟಕ ರಾಜ್ಯ ಸರ್ಕಾರದ ವಿವಿಧ ಯೋಜನೆ ಅಡಿಯಲ್ಲಿಯೇ ಆಹಾರ ಧಾನ್ಯ ಅಂದರೆ ಇವ್ರಿಗೆ ಯಾವ ಯೋಜನೆ ಗೊತ್ತಾಗಲಿಲ್ಲ, ಯಾಕಂದರೆ ಯೋಜನೆಗಳು ಹೆಚ್ಚಾಗಿಬಿಟ್ಟು ಬಿಡಿ. ಅವರು ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟ ಪ್ರಕಾರ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಈ ಒಂದು ಅರ್ಜಿಗೆ ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಆಳಂದ್ ಠಾಣೆಯ ಗುನ್ನೆ ನಂಬರ್ 190/2024 ಕಲಂ ಹಚ್ಚಿ ಇವರು ಕೇಸನ್ನು ಬುಕ್ ಮಾಡ್ಕೊಳ್ತಾರೆ. ಆಯಿತು, ಕೇಸ್ ಬುಕ್ ಆಯಿತು. ಅದು ಅಂದಾಜು ಒಂದು 2 ಲಕ್ಷ ರೂಪಾಯಿ ಆಹಾರ ಧಾನ್ಯ ಅಂತಕ್ಕಂಥ ವಿಚಾರವನ್ನು ತಮ್ಮ ಒಂದು FIR ಅಲ್ಲಿ ಹಾಕ್ಕೊಂಡು ತನಿಖೆ ಮಾಡ್ತಾರೆ. ಮುಂದೆ ಈ ಕೇಸ್ ಏನಾಗ್ತಾ ಇದೆ, ಏನೂ ಆಗಿದ್ದು ಕಂಡು ಬಂದಿಲ್ಲ. ಹಿಂದಿನೂ ಎಲ್ಲ ನೂರಾರು, ಕರ್ನಾಟಕ ರಾಜ್ಯದಲ್ಲಿ ನೂರಾರುಕ್ಕಿಂತಲೂ ಸಾವಿರಾರು ಅಂದ್ರೆ ತಪ್ಪಿಲ್ಲ, FIR ಹಾಕ್ತಾರೆ, ಆಹಾರ ನಿರೀಕ್ಷಕರು ಅರ್ಜಿ ಕೊಡ್ತಾರೆ, ಮುಂದೆ ಆ ವೆಹಿಕಲ್ ಬಿಡುಗಡೆ ಆಗ್ತದೆ, ಮುಂದೆ ಎಲ್ಲನೂ ಬಿಡುಗಡೆ ಆಗಿ ಹೋಗ್ತದೆ. ಏನಾಯಿತು ಅಂತ ಇನ್ನೂವರೆಗೂ ನಮ್ಮ ಗಮನಕ್ಕಂತೂ ಬಂದಿಲ್ಲ. ಯಾವ ಪೇಪರಲ್ಲಿಯೂ ಬಹುತೇಕ ಈ ಆಹಾರ ಧಾನ್ಯ ಈ ನ್ಯಾಯಬೆಲೆ ಅಂಗಡಿಯಿಂದ ಬಂದಿದ್ದು ಅಂತ ಗುರುತಿಸಿದ್ದು ಕಂಡಿಲ್ಲ. ಈ ಆಹಾರ ಧಾನ್ಯ ಈ ಶಾಲೆಯಿಂದ ಬಂದಿದ್ದು ಅಂತ ಗೊತ್ತಾಗಿಲ್ಲ. ಈ ಆಹಾರ ಧಾನ್ಯ ಈ ಅಂಗನವಾಡಿಯಿಂದ ಬಂದಿದ್ದು ಗೊತ್ತಾಗಿಲ್ಲ. ಮತ್ತು ಏನು ಅರ್ಥ? ಕೇಸ್ ಮಾಡೋದ್ಯಾಕೆ, FIR ಮಾಡೋದ್ಯಾಕೆ, ತನಿಖೆಯ ನೆಪ ಯಾಕೆ? ಮುಂದಿದು ನ್ಯಾಯಾಲಯದಲ್ಲಿ ಎಲ್ಲ ಹಾಸ್ಟೆಲ್ ಆಗಿ ಮತ್ತು ಅವ್ರ ಅಕ್ಕಿ ಗೋಧಿ ಅವ್ರಿಗೆ ಹೋಗೋದು ಯಾಕೆ? ಹಾಗಿದ್ರೆ ಸುಮ್ಮ ಬಿಟ್ಬಿಡೋದು ಸರಿ ಇಲ್ಲ. ಸುಮ್ಮನೆ ಬಿಟ್ಟರೆ ಭಾಳ ಒಳ್ಳೆಯದಲ್ಲ. ಇಷ್ಟೆಲ್ಲ ಮಾಡಿಕೊಂಡು ಪೊಲೀಸರು ಸರ್ಕಸ್ ಮಾಡಿ ಅವ್ರ ಕೋರ್ಟಿಗಲ್ತು ಇವ್ರಿಗೆ ಕೊಟ್ಟು ಏನ್ರಿ ಇದು? ನಮ್ಮ ರಾಜ್ಯದಲ್ಲಿ ಕಾನೂನು ಕಟ್ಟುನಿಟ್ಟಾಗಿ ಬಹುತೇಕ ಬರ್ತಾ ಇಲ್ಲ, ಕಟ್ಟುನಿಟ್ಟಾಗಿ ಜಾರಿಗೆ ಬರ್ತಾ ಇಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇನ್ನೊಂದು ಏನು ವಿಚಾರ, ನಾನು ಒಬ್ಬ ಪತ್ರಕರ್ತ, ಅಲ್ಲಿರ್ತಕ್ಕಂಥ ಆಳಂದದ DSP ಸಾಹೇಬರಿಗೆ ಫೋನ್ ಮಾಡಿ, ಸರ್ ದಯವಿಟ್ಟು ಅದೊಂದು FIR copy ಸ್ವಲ್ಪ ನನಗೆ ಕಳಿಸ್ಕೊಟ್ರೆ ಚಲೋ ಆಗ್ತದೆ ರೀ ಅಂತ ಕೇಳಿದೆ. ಅವ್ರೇನು ಹೇಳಿದ್ರು ಗೊತ್ತಾ, ಅದು ನಿಮಗೆ ಕೊಡೋಕೆ ಬರೋದಿಲ್ಲ, ಬೇಕಾದರೆ ಪೊಲೀಸ್ ಸ್ಟೇಷನ್ಗೆ ಬಂದು ಓದಿಕೊಳ್ಳಿ. ಇದರ ಅರ್ಥ ಇಂಡೈರೆಕ್ಟ್ ಆ ಕಳ್ಳತನದ ಆರೋಪ ಹೊತ್ತಿರ್ತಕ್ಕಂಥವರಿಗೆ ಪರೋಕ್ಷ ಬೆಂಬಲ ಅಂತೀರ, ಅದು ನೀವೇ ಜನನೇ ಹೇಳಬೇಕು. ಇಲ್ಲ ತಿಳುವಳಿಕೆ ಉಳ್ಳ ಪ್ರಜ್ಞಾವಂತ ದಕ್ಷ ಅಧಿಕಾರಿಗಳು ಈ DSP ಅವರು ಹೇಳಿರ್ತಕ್ಕಂಥದಕ್ಕೆ ಉತ್ತರ ಕೊಡಬೇಕು. ನಮಗೆ FIR ಕೊಟ್ಟು, FIR ಏನದು? ಸೊ ಪಬ್ಲಿಕ್ ಡಾಕ್ಯುಮೆಂಟ್ ಯಾರೂ ತಗೋಬೋದು. ಒಬ್ಬ ಪತ್ರಕರ್ತರು ಎದಕ್ಕೆ ಕೇಳಿದೀವಿ ನಾವು ಅಂದರೆ, ಇಲ್ಲಿನ ಪೊಲೀಸರು ದಕ್ಷವಾಗಿ ಕಾರ್ಯನಿರ್ವಹಿಸಿ ಇಂಥದ್ದೊಂದು ಆಹಾರ ಧಾನ್ಯವನ್ನು ಹಿಡಿದು ಕೇಸ್ ಮಾಡಿದ್ದಾರೆ ಅಂದು ಪಬ್ಲಿಷ್ ಮಾಡೋದಕ್ಕೆ, ಕೆಟ್ಟದಕ್ಕಂತೂ ಅಲ್ವೇ ಅಲ್ಲ. ಆದರೆ ಒಂದು ಆಯಾಕಟ್ಟಿನ ಚೇರ್ ಮೇಲಿರ್ತಕ್ಕಂಥ ಆರಕ್ಷಕ ಅಧಿಕಾರಿಗಳು ಈ ಥರ ಹೇಳೋದು ಇದು ಬಹಳ ವಿಷಾದನೀಯ ಸಂಗತಿ. ಅದು ಅವರಿಗೆ ಬಿಟ್ಟಿದ್ದು. ಯಾಕಂತ ಕೇಳಿದ್ರೆ ಕೆಲವೊಬ್ಬರು ಅಧಿಕಾರಿಗಳು ಬಹಳ ಜಾಣರಿರ್ತಾರೆ. ಇದರಿಂದ ಏನಾಗ್ತದೆ ಅಂತಕ್ಕಂಥ, ಇದರಿಂದ ಪರಿಣಾಮ ಏನಾಗ್ತದೆ, ಕಳ್ಳತನದ ಆರೋಪ ಹೊತ್ತಿರ್ತಕ್ಕಂಥವ್ರಿಗೆ ಸ್ವತಃ ಅಧಿಕಾರಿಗಳೇ ಸ್ವಲ್ಪ ಸಹಾಯ ಮಾಡೋದಂತ ಆಗೋದಿಲ್ವೇ? ಇದು ಇಷ್ಟೇ ಹೋಗುತ್ತಾ? ಈ ಆಹಾರಧಾನ್ಯ ಇದು ಹೇಗೋ ಸಿಕ್ಕಾಕೊಂಡು ಬಂದಿದೆ, ಸಿಗದೆ ಸುಮಾರಷ್ಟು ಆಹಾರ ಧಾನ್ಯ ಹೊರಗಡೆ ಹೊರ ರಾಜ್ಯಕ್ಕೆ ಹೋಗ್ತಾ ಇದೆ. ಯಾರ್ದು? ಬಡ ಜನರ, ಸರ್ಕಾರಿ ಶಾಲೆಯ ಮಕ್ಕಳ, ಅಂಗನವಾಡಿ ಮಕ್ಕಳಿಗೆ ಸರ್ಕಾರ ನೀಡಿರ್ತಕ್ಕಂಥ ಆಹಾರ ಧಾನ್ಯ, ಹಾಲಿನ ಪುಡಿ ಇವೆಲ್ಲ ಹೋಗ್ತವೆ. ಇದಕ್ಕೆ ಯಾರ್ಯಾರು ಸಹಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸಂಗತಿ ಎಲ್ಲರಿಗೂ ತಿಳಿದಿದೆ. ಏನು ಮಾಡೋಕ್ಕಾಗಲ್ಲ.
ಯಾರೂ ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಬಾಯಿ ಬಿಟ್ಟು ಹೇಳಿದವರೇ ಟಾರ್ಗೆಟ್, ಉಳಿದವರೆಲ್ಲರೂ ಅವರಿಗೆ ಸಹಾಯ ಮಾಡ್ತಾರಂತೆ. ಹಾಗಾಗಿ ಯಾರು ಅಧಿಕಾರಿಗಳಿಗಾಗಲಿ ಯಾವುದೇ ಜನಪ್ರತಿನಿಧಿಗಳಿಗಾಗಲಿ ತಮ್ಮ ಹತ್ರ ಬಂದು ಇಲ್ಲಿ ಕಳ್ಳತನ ಆಗ್ತಾ ಇದೆ ನೋಡಿ ಅಂತ ಹೇಳಿದಾಗ ಅವರ ಹೆಸರನ್ನ ಬಹಿರಂಗಕ್ಕೆ ತರಬೇಡಿ. ಯಾಕಂತ ಕೇಳಿದ್ರೆ ಕೆಲವೊಂದು ಸಾರಿ ಕೆಲವು ಪೊಲೀಸ್ ಅಧಿಕಾರಿಗಳು, ಸರ್ ಕೆಲವೊಂದು ಅನ್ಯಾಯ ನಡೀತಾ ಅರ್ಜಿ ಕೊಡಿ, ಅರೆ ವಿಷಯ ಗೌಪ್ಯವಾಗಿ ತಿಳಿಸೋರು ಅರ್ಜಿ ಕೊಡು ಅಂದ್ರೆ ನಿಮ್ಮ ನಿಮ್ಮ ಹೆಣ ಅಲ್ಲಿ ಬೀಳಿ ನಾವು ಆರಾಮ್ ನೌಕರಿ ಮಾಡ್ತೀವಿ ಅಂತಕ್ಕಂಥ ವಿಚಾರ ಕೆಲವು ಅಧಿಕಾರಿಗಳು ಬಂದಿದೆ. ಆದ್ದರಿಂದ ಈ ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ವಲ್ಪ ಗಮನ ಹರಿಸಿ ಈ ರೀತಿ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಸ್ವಲ್ಪ ಮಾರ್ಗದರ್ಶನ ನೀಡಿದರೆ ಒಳ್ಳೆಯದಾಗ್ತದೆ. ಈ ರೀತಿಯ ಒಂದು ಕಳ್ಳತನಗಳು ನಿಂತು ಹೋಗ್ತವೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.